ಹಾಯ್, ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ನಿಸ್ವಾರ್ಥದಿಂದಲೇ ಸಾರ್ಥಕತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತಿದ್ದೇನೆ. ಒಂದು ಕತೆ ಕತೆ ಥರ ಹೇಳ್ತೀನಿ. ನಲವತ್ತು ವರ್ಷದ ವ್ಯಕ್ತಿಯೊಬ್ಬರು ಒಂದು ದಿನ ಕಾಡು ನದಿಗಳನ್ನು ಸುತ್ತಿಕೊಂಡು ಬರಬೇಕೆಂದು ಹೊರಟರು. ಕೆಲವು ಕಿಲೋಮೀಟರ್ಗಳ ಪ್ರಯಾಣದ ನಂತರ ಒಂದು ದೊಡ್ಡ ನದಿಯನ್ನು ಕಂಡರು. ಆ ನದಿಯ ಸುತ್ತ ತಿರುಗಾಡ ತಿರುಗಾಡತೊಡಗಿದರು. ಆಗ ಅವರ ತಲೆಯಲ್ಲಿ ಒಂದು ವಿಚಾರ ಮೂಡಿತು. ಒಂದು ವೇಳೆ ಈ ನದಿಯ ಮಾಲೀಕ ನಾನಾಗಿದ್ದರೆ ಎಷ್ಟೊಂದು ಕೋಟಿ ಹಣವನ್ನು ಗಳಿಸಬಹುದಾಗಿತ್ತಲ್ಲ ಎಂದು ಯೋಚಿಸ್ತಾ ಇರ್ತಾನೆ. ಏನು ಮಾಡುವುದು, ಆ ಯೋಗ ನನಗಿಲ್ಲವಲ್ಲ ಎಂದು ನಿರಾಸೆ ಹೊಂದಿದರು. ಆ ಸುಂದರವಾದ ನದಿಯನ್ನು ನೋಡಿ ಖುಷಿಯಾಗಬೇಕಾಗಿದ್ದ ವ್ಯಕ್ತಿಯ ಮನಸ್ಸು ಸ್ವಾರ್ಥ ಚಿಂತನೆಯಿಂದ ಶಾಂತವಿಲ್ಲದಂತಾಯಿತು. ಮುಂದೆ ಹೋದಾಗ ಒಂದು ದೊಡ್ಡ ದಟ್ಟ ಅರಣ್ಯವನ್ನು ಕಂಡರು. ಅಲ್ಲಿರುವ ಪ್ರಾಣಿ, ಪಕ್ಷಿ, ಹಣ್ಣು ಎಲ್ಲವನ್ನೂ ನೋಡುತ್ತಾ ಮತ್ತೆ ಅದೇ ವಿಚಾರ ಮಾಡತೊಡಗಿದರು. ಒಂದು ವೇಳೆ ಈ ಅರಣ್ಯದ ಮಾಲೀಕ ನಾನಾಗಿದ್ದರೆ ಎಷ್ಟೊಂದು ಕೋಟಿಗಳು ಗಳಿಸಬಹುದಾಗಿತ್ತಲ್ಲ ಎಂದು ನೊಂದುಕೊಂಡರು. ನಿರಂತರವಾಗಿ ನಿರಾಸೆಗೊಳ್ಳುತ್ತಾ ಅರಣ್ಯದಿಂದ ಮುಂದಕ್ಕೆ ಪ್ರಯಾಣ ಬೆಳೆಸಿದರು. ಆಗ ಅಲ್ಲಿ ಒಂದು ದೊಡ್ಡದಾದ ಮಾವಿನ ತೋಟವನ್ನು ಕಂಡರು. ಎಂಬತ್ತು ವರ್ಷದ ವಯಸ್ಸಾದ ವ್ಯಕ್ತಿಯೊಬ್ಬರು ಮಾವಿನ ಸಸಿಗಳನ್ನು ನೆಟ್ಟು ಅದಕ್ಕೆ ದೂರದಿಂದ ಒಂದು ಬಕೆಟ್ನಲ್ಲಿ ನೀರನ್ನು ತೆಗೆದುಕೊಂಡು ಬಂದು ಹಾಕುತ್ತಿದ್ದರು. ಇದನ್ನು ನೋಡಿದ ಆ ವ್ಯಕ್ತಿ, ಇಷ್ಟೊಂದು ವಯಸ್ಸಾಗಿದ್ದರೂ ನೀವೇಕೆ ಮಾವಿನ ಸಸಿಗಳನ್ನು ಬೆಳೆಸುತ್ತಿದ್ದೀರಿ? ನೀವು ಬೆಳೆಸುತ್ತಿರುವ ಈ ಮಾವಿನ ಗಿಡದ ಹಣ್ಣುಗಳು ನಿಮಗೆ ಸಿಗಲಾರವು. ಈ ಸತ್ಯ ನಿಮಗೆ ಗೊತ್ತಿಲ್ಲವೇ ಎಂದು ಕೇಳ್ತಾನೆ ಆ ವ್ಯಕ್ತಿಗೆ ಎಂದು ಪ್ರಶ್ನಿಸಿದ. ಆಗ ಅಜ್ಜ ಕೊಟ್ಟ ಉತ್ತರ ಉತ್ತರವೇನೆಂದರೆ, ಹೌದು, ನನಗೆ ವಯಸ್ಸಾಗಿದೆ. ಈ ಮಾವಿನ ಸಸಿಗಳು ಬೆಳೆದು ಹಣ್ಣುಗಳನ್ನು ಕೊಡಬೇಕಾದರೆ ಸಾಕಷ್ಟು ದೀರ್ಘಕಾಲದ ಸಮಯವೂ ಬೇಕು. ಆ ಹಣ್ಣುಗಳು ನನಗೆ ದೊರಕುವುದಿಲ್ಲ ಎಂಬ ಸತ್ಯವೂ ಗೊತ್ತಿದೆ. ಆದರೆ ಮುಂದಿನ ಪೀಳಿಗೆಗೆ ಆ ಹಣ್ಣುಗಳು ದೊರೆಯಲಿದೆ, ಮರದ ನೆರಳು ಸಿಗಲಿ ಎಂಬ ಆಶಯದಿಂದಲೇ ನಾನು ಸಸಿಗಳನ್ನು ನೀರು ಹಾಕಿ ಬೆಳೆಸುತ್ತಿರುವುದು. ಮುಂದೊಂದು ದಿನ ನಾನು ಭೌತಿಕವಾಗಿ ಈ ಜಗತ್ತನ್ನು ತ್ಯಜಿಸಿದರೂ ಕೂಡ ಈ ಮಾವಿನ ಗಿಡದ ಮೂಲಕ ಸದಾಕಾಲ ಜೀವಂತವಾಗಿರುತ್ತೇನೆ. ಮಾವಿನ ಹಣ್ಣಿನ ರುಚಿಯನ್ನು ಸವಿದವರು ಖಂಡಿತವಾಗಿಯೂ ನನ್ನ ಸ್ಮರಣೆ ಮಾಡುತ್ತಾರೆ ಎಂದರು. ಒಂದು ವೇಳೆ ಮಾವಿನ ಹಣ್ಣುಗಳನ್ನೆಲ್ಲ ಆ ಮಾವಿನ ಗಿಡವೇ ತಿಂದರೆ ಏನಾಗಬಹುದು? ಸೂರ್ಯ ಒಂದು ದಿನ ಉದಯ ಉದಯಿಸಿದ ಉದಯಿಸದಿದ್ದರೆ ಜಗತ್ತಿನ ಸ್ಥಿತಿ ಏನಾಗಬಹುದು? ಅದಕ್ಕಾಗಿಯೇ ಹೇಳುವುದು, ನಿಸರ್ಗದಿಂದ ನಿಸ್ವಾರ್ಥದ ಪಾಠವನ್ನು ಕಲಿಯಬೇಕು. ನಿಸ್ವಾರ್ಥಿಗೆ ಸಾವಿಗೆಂಬುದು ಇಲ್ಲ. ಅವರು ಸದಾಕಾಲ ಅಮರರಾಗಿ ಇರುತ್ತಾರೆ. ಪರೋಪಕಾರ ನಿಸ್ವಾರ್ಥ ಸೇ ಪರೋಪಕಾರ, ನಿಸ್ವಾರ್ಥ ಸೇವೆ, ಮಾನವೀಯ ಅನುಕಂಪ ಮತ್ತು ಸಂವೇದನೆಯಂಥ ಮೌಲ್ಯಗಳೇ ಮನುಷ್ಯನ ವ್ಯಕ್ತಿತ್ವವನ್ನು ಎತ್ತರಕ್ಕೆ ಏರಿಸಿ ಬದುಕನ್ನು ಸಾರ್ಥಕಗೊಳಿಸುತ್ತವೆ.
ಈ ಕಥೆಯಿಂದ ನಾನು ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂದರೆ, ನಾವು ಯಾವಾಗಲೂ ನಿಸ್ವಾರ್ಥದಿಂದ ಬದುಕೋಣ. ನಾವು ಯಾವುದೇ ಸ್ವಾರ್ಥ ಇಟ್ಕೊಂಡು ಅದರಿಂದ ನಾವು ಏನೇ ಕೆಲಸ ಮಾಡ್ತೀವಿ ಅಂದರೂ ಸಹ ಅದರಿಂದ ನಾವೇನನ್ನು ಬಯಸದೆ ಏನಾದರೂ ಕೆಲಸ ಮಾಡ್ತಾ ಹೋದರೆ ಅದರಿಂದ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತದೆ ಅನ್ನೋದು ಅಂತ ಹೇಳ್ತಾ ಇದ್ದೇನೆ. ಆ ನಲವತ್ತು ವರ್ಷದ ವ್ಯಕ್ತಿ ಯೋಚನೆ ಮಾಡಿದ ರೀತಿ ಯಾವ ರತ್ ಯಾವ ರೀತಿ ಇತ್ತು ಅಂದರೆ, ಅದನ್ನೇ ಪ್ರಕೃತಿಯಿಂದ ಬಂದಿರತಕ್ಕಂಥದ್ದು ನದಿ, ತೋಟ, ಬೆಟ್ಟ, ಗುಡ್ಡ ಅದನ್ನೆಲ್ಲ ನೋಡಿ ಅವನು ಸ್ವಾರ್ಥ ಪಡ್ಕೊಂಡ. ಅಯ್ಯೋ, ನನ್ನ ನನ್ನ ಹತ್ರ ಈ ಇದೆಲ್ಲ ಇದ್ದಿದ್ದರೆ ನಾನು ಯಾವ ರೀತಿ ಇದನ್ನೆಲ್ಲ ಕೋಟಿ ಕೋಟಿಗಟ್ಟಲೆ ಗಳಿಸ್ತಾ ಇದ್ದೆ ಅಂತ ಆಲೋಚನೆ ಮಾಡ್ತಾನೆ. ಬೆಟ್ಟ ಗುಡ್ಡಗಳಿಂದನೂ ಸ್ವಾರ್ಥ ಸ್ವಾರ್ಥನ ಆಲೋಚನೆ ಮಾಡ್ತಾನೆ. ಅದಕ್ಕೆ ನಾನು ಹೇಳೋದು ಎಲ್ಲರಿಗೂ, ಯಾರು ಯಾರೂ ಸಹ ಸ್ವಾರ್ಥದಿಂದ ಇರಬೇಡ್ರಿ, ನಿಸ್ವಾರ್ಥದಿಂದ ಬದುಕನ್ನು ಸಾಗಿಸಿ, ಅದು ನಿಮ್ಮನ್ನು ಯಾವಾಗಲೂ ಚಿರಂಜೀವಿಯಾಗಿರಿಸುತ್ತೆ ಅಂತ ಹೇಳ್ತಾ, ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ. ನನ್ನ ಕತೆಗಳು ಇಷ್ಟ ಆದರೆ ನನ್ನ ಕತೆಗೆ ಲೈಕ್ ಕೊಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಇದೇ ಥರ ಮುಂದೆ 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 ಕತೆಗಳನ್ನು.